ವೀಕ್ಷಕರೇ, ಚಿತ್ರ ವಿಚಿತ್ರ ಘಟನೆಗಳು ಪ್ರತಿನಿತ್ಯವೂ ನಮ್ಮ ಸುತ್ತಮುತ್ತಲೂ ಅಥವಾ ಎಲ್ಲಾದರೂ ಒಂದು ಕಡೆ ನಡೆಯುತ್ತಲೇ ಇರುತ್ತದೆ. ಇಂದಿನ ದಿನಗಳಲ್ಲಿ ಹೆಚ್ಚಾಗಿ ವಿಡಿಯೋ ಮಾಡುವ ಕಾರಣದಿಂದಾಗಿ ಕೆಲವೇ ಕ್ಷಣಗಳಲ್ಲಿ ಕೆಲವು ವಿಷಯಗಳು ವೈರಲ್ ಆಗಿ ಬಿಡುತ್ತದೆ. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಒಂದು ವಿಚಿತ್ರ ಘಟನೆಯು ನಡೆದಿದೆ. ಇದನ್ನು ಕೇಳಿ ನೀವು ಅಚ್ಚರಿಯಾಗುವುದಂತೂ ಖಂಡಿತ. ಹಾಗಾದರೆ ಬನ್ನಿ, ಆ ವಿಚಿತ್ರವಾದ ಘಟನೆ ಯಾವುದು ಎಂದು ಇಂದಿನ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ವೀಕ್ಷಕರೇ, ಸುಮಾರು 4 ವರ್ಷಗಳ ಹಿಂದೆ ಅಂದರೆ 2019ರಲ್ಲಿ ನಮ್ಮ ದೇಶದ ಬಿಹಾರ್ ರಾಜ್ಯದ ಮುಂಗೇರ್ನ ಮಹಿಳೆಯೊಬ್ಬರು ತಾನು ಹಾವುಗಳಿಗೆ ಜನ್ಮ ನೀಡಿರುವುದಾಗಿ ಹೇಳಿಕೊಳ್ಳುತ್ತಿದ್ದಾರೆ. ಇದನ್ನು ನಂಬಬೇಕೇ ಅಥವಾ ಬೇಡವೇ ಎನ್ನುವುದು ನಿಮಗೆ ಬಿಟ್ಟದ್ದು. ಆದರೆ ಮಹಿಳೆ ಮಾತ್ರ ವಿಷಕಾರಿ ಹಾವುಗಳನ್ನು ತನ್ನ ಮಗ ಹಾಗೂ ಮಗಳು ಎಂದು ಸಾಕುತ್ತಿದ್ದಾರೆ. ಹಾವುಗಳು ಕೂಡ ಮಹಿಳೆ ಹೇಳಿದಂತೆ ಪ್ರತಿಯೊಂದನ್ನು ಕೇಳುತ್ತವೆ. ತಾಯಿ ಮತ್ತು ಮಗಳು ಅಂದರೆ ತಾಯಿ ಮತ್ತು ಹಾವಿನ ಸಂಬಂಧವನ್ನು ನೋಡಿ ಜನರು ಕೂಡ ಬಹಳ ಅಚ್ಚರಿಗೀಡಾಗಿದ್ದಾರೆ. ಈ ಘಟನೆ ನಡೆದಿರುವುದು ಮುಂಗೇರ್ನಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಹೇರುದೈರಾದ ದಾಕ್ರಾ ಗ್ರಾಮದಲ್ಲಿ. ಕೃಷ್ಣ ಯಾದವ್ ಎಂಬುವರ ಪತ್ನಿ ಮೀನಾದೇವಿಯೇ ಈ ಹಾವುಗಳ ತಾಯಿ. ವಿಷಕಾರಿ ಹಾವುಗಳಿದ್ದರೂ ಮೀನಾದೇವಿ ಮಾತ್ರ ಎಲ್ಲ ಮನೆ ಕೆಲಸಗಳನ್ನು ಮಾಡುವರು ಮತ್ತು ಹಾವುಗಳು ಕೂಡ ಮಕ್ಕಳಂತೆ ಮನೆಯಲ್ಲಿ ತಾಯಿಯ ಜೊತೆ ಇರುತ್ತವೆ. ಈ ಹಾವುಗಳು ತನ್ನ ಗರ್ಭದಿಂದಲೇ ಬಂದಿರುವುದು ಎಂದು ಮೀನಾದೇವಿ ನಂಬಿದ್ದಾರೆ. ತನ್ನ ಗರ್ಭದಿಂದ 3 ಹಾವುಗಳು ಜನಿಸಿವೆ ಎಂದು ಮಹಿಳೆಯು ಹೇಳುತ್ತಾರೆ. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು ಮಗಳನ್ನು ನಾನು ಬೆಳೆಸುತ್ತಿದ್ದೇನೆ ಎನ್ನುತ್ತಾಳೆ. ಈ ಮೂವರು ಮಕ್ಕಳಿಗೆ ಟೈಫೋನ್, ಹೆರಿಕೇನ್ ಮತ್ತು ಮೆಲ್ ಎಂದು ಹೆಸರನ್ನು ಕೂಡ ಮೀನಾದೇವಿ ಇಟ್ಟಿದ್ದಾರೆ. ಆದರೆ ಇದರಲ್ಲಿ ಟೈಫೋನ್, ಹೆರಿಕೇನ್ ಸತ್ತಿದೆ, ಆದರೆ ಮೆಲ್ ಈಗಲೂ ಜೀವಂತವಾಗಿದೆ. ಮೀನಾದೇವಿ ಅವರ ಮಾತುಗಳನ್ನು ಕೇಳಿ ಗ್ರಾಮದ ಜನರು ತುಂಬ ಅಚ್ಚರಿಗೊಳಗಾಗಿದ್ದಾರೆ. ಈ ವಿಚಾರದ ಬಗ್ಗೆ ಗ್ರಾಮಸ್ಥರಲ್ಲೂ ತುಂಬ ಕುತೂಹಲವಿದೆ. ಆದರೆ ಹಾವುಗಳಿಗೆ ಜನ್ಮ ನೀಡಿರುವ ವಿಚಾರವನ್ನು ವೈದ್ಯಕೀಯ ಲೋಕವು ನಂಬುತ್ತಿಲ್ಲ. 3 ಹಾವುಗಳ ಮರಿಗಳಿಗೆ ಜನ್ಮ ನೀಡಿರುವುದಾಗಿ ಆಕೆ ಹೇಳಿದ್ದಾರೆ. ಆದರೆ ಇದನ್ನು ನಂಬಲು ಯಾರಿಗೂ ಸಾಧ್ಯವಾಗುತ್ತಿಲ್ಲ. ಗ್ರಾಮಸ್ಥರು ಹೇಳುವ ಪ್ರಕಾರ ತಾಯಿ ಮತ್ತು ಹಾವಿನ ಸ್ನೇಹವನ್ನು ನೋಡಿದರೆ ಈ ವಿಚಾರವನ್ನು ನಂಬಲೇಬೇಕಾಗುತ್ತದೆ. ಹಾವುಗಳಿಗೆ ಮಹಿಳೆಯು ಜನ್ಮ ನೀಡಿದ್ದೇನೆ ಎಂದು ಹೇಳಿದ ವೇಳೆ ಯಾರೂ ಇದನ್ನು ನಂಬಲು ತಯಾರಾಗಿರಲಿಲ್ಲ. ಆದರೆ ಸಣ್ಣ ವಿಷಕಾರಿ ಹಾವುಗಳು ಆಕೆಯ ಕಾಲಿನ ಬಳಿ ಆಟವಾಡುವುದನ್ನು ನೋಡಿ ಜನರು ನಂಬಲು ಪ್ರಾರಂಭಿಸಿದರು. ಹಾವುಗಳಿಗೆ ಮಹಿಳೆಯ ಮೇಲೆ ತುಂಬ ನಂಬಿಕೆ ಇದೆ. ಆಕೆ ಕರೆದಾಗ ಬರುತ್ತದೆ. ಹಾಲು ಕುಡಿಯುವ ಬಗ್ಗೆ ಮಾತನಾಡಿದರೆ ಅದು ಹಾಲು ಕುಡಿಯುತ್ತದೆ. ಹಾವುಗಳು ಕೂಡ ಮಹಿಳೆಯನ್ನು ತಮ್ಮ ತಾಯಿಯಂತೆ ಪ್ರೀತಿಸುತ್ತಿವೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ನಮ್ಮ ಪ್ರಪಂಚದಲ್ಲಿ ಪ್ರತಿದಿನ ಹಲವು ವಿಚಿತ್ರಗಳು ನಡೆಯುತ್ತಲೇ ಇರುತ್ತವೆ. ಅದರಲ್ಲಿ ಈ ಮಹಿಳೆ ಹಾವಿಗೆ ಜನ್ಮ ನೀಡಿರುವುದು ಕೂಡ ಒಂದು.
ಇದು ಸುಳ್ಳೋ ನಿಜವೋ ಆ ದೇವರೇ ಬಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.